Vijayanagara ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಚೌಡಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಯ್ಯಗಳ ಮಲ್ಲಾಪುರ ಗ್ರಾಮದಲ್ಲಿ ಅನಾರೋಗ್ಯಕ್ಕೆ ಮೂರು ಆಕಳುಗಳು ಸಾವನ್ನಪ್ಪಿರುವ ಘಟನೆ ಜರುಗಿದ್ದು, ಪಶುವೈದ್ಯರು ಸಕಾಲಕ್ಕೆ ನೆರವಿಗೆ ಬರಲಿಲ್ಲ ಎಂದು ನೊಂದ ರೈತರು ಆಕ್ರೋಶ ವ್ಯಕ್ತಪಡಿಸಿ ದೂರಿದ್ದಾರೆ. ಪ್ರತಿಯೊಂದು ಆಕಳು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳುತ್ತಿದ್ದವು. ಕಳೆದ ವಾರದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದವು. ಕೂಡ್ಲಿಗಿಯ ಪಶು ವೈದ್ಯರನ್ನು ಸಂಪರ್ಕಿಸಿದ್ದು, ಅವರ ಸಿಬ್ಬಂದಿ ಆಗಮಿಸಿ ಚಿಕಿತ್ಸೆ ನೀಡಿದರು. ಚಿಕಿತ್ಸೆಯ ನಂತರ ಅನಾರೋಗ್ಯ ಮತ್ತಷ್ಟು ಹದಗೆಟ್ಟಿತು. ಕೂಡಲೇ ದೂರವಾಣಿ ಮೂಲಕ ಸಂಪರ್ಕಿಸಿ ಶೀಘ್ರವೇ ಆಗಮಿಸಲು ಕರೆ ಮಾಡಿದ್ದು, ನಮ್ಮ ಕರೆಗೆ ಪಶು ವೈದ್ಯರು ಸಂಪರ್ಕಕ್ಕೆ ಸಿಗಲಿಲ್ಲ. ಪಶು ವೈದ್ಯ ಸಿಬ್ಬಂದಿ ಸಕಾಲಕ್ಕೆ ಸ್ಪಂದಿಸಲಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕಾರಣದಿಂದಾಗಿ ಜೀವನಕ್ಕಾಧಾರವಾಗಿದ್ದ ತಮ್ಮ ಮೂರು ಹಸುಗಳು ಪ್ರಾಣ ಕಳೆದುಕೊಂಡಿವೆ ಎಂದು ಆಕಳುಗಳ ಮಾಲೀಕರಾದ ನೊಂದ ರೈತರು ದೂರಿದ್ದಾರೆ. ಕೈ ಮುಸುಕು ಮದ್ದು ಹಾಕಿರೋ ಶಂಕೆ. ಮೂರು ಆಕಳುಗಳನ್ನು ಮೂರು ಆಕಳುಗಳನ್ನು ನಾವು ಸಾಕುತ್ತಿದ್ದೆವು ಅನ್ನೋದಕ್ಕಿಂತ ಅವು ನಮ್ಮ ಕುಟುಂಬವನ್ನು ಸಲಹುತ್ತಿದ್ದವು, ಸಾಕುತ್ತಿದ್ದವು ಎಂದು ಮಾರುತಿ ತಮ್ಮ ಸಂಕಷ್ಟ ತೋಡಿಕೊಂಡಿದ್ದಾರೆ. ಕೆಎಂಎಫ್ ಶವ ಪರೀಕ್ಷೆ ತಜ್ಞರು ಪರೀಕ್ಷೆ ಮಾಡಿದ್ದು, ಯಾವುದೇ ಲೋಪದೋಷಗಳು ಕಂಡು ಬಂದಿಲ್ಲ. ಹಾಗಾಗಿ ಯಾವುದೇ ನಿಖರ ಜಾಣ ದೊರಕಿಲ್ಲ ಎಂದು ತಜ್ಞರು ಸ್ಪಷ್ಟಪಡಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿದರೆ ಆಕಳುಗಳಿಗೆ ನಮ್ಮ ಅಭಿವೃದ್ಧಿ ಸಹಿಸದ ಯಾರೋ ಕೈ ಮುಸುಕು ಮದ್ದು ಹಾಕಿರೋ ಶಂಕೆ ತಮಗಿದೆ ಎಂದು ನೊಂದ ರೈತ ಕಂಬನಿ ಮಿಡಿದಿದ್ದಾರೆ. ನಮ್ಮ ಕುಟುಂಬಕ್ಕೆ ಅವೇ ಆಧಾರವಾಗಿದ್ದವು. ಒಂದು ಆಕಳು ದಿನವೊಂದಕ್ಕೆ ಹತ್ತು ಲೀಟರ್ ಹಾಲು ಕೊಡುತ್ತಿದ್ದವು. ಮೂರು ಆಕಳು ದಿನಕ್ಕೆ ಮೂವತ್ತು ಲೀಟರ್ ಹಾಲು ಕೊಡುತ್ತಿದ್ದವು. ಅಂತಹ ಹಾಲು ಕೊಡೋ ಅಂತಹ ಹಾಲು ಕೊಡೋ ಮೂಲಕ ಹೈನುಗಾರಿಕೆಯಲ್ಲಿ ಯಶಸ್ವಿ ಹೊಂದಿದ್ದು, ಅವುಗಳಿಂದಲೇ ಜೀವನ ಕಟ್ಟಿಕೊಂಡಿದ್ದೆವು. ಅವು ಇಲ್ಲದೆ ನಮ್ಮ ತಮ್ಮ ಜೀವನ ಕಂಗಾಲಾಗಿದೆ ಎಂದು ರೈತರು ಅಳಲು ತೋಡಿಕೊಂಡಿದ್ದಾರೆ.
ಕ್ಲೀನಾಗಿ ಹೇಳ.
ಹಾಂ, ಯಾವ ಊರಪ್ಪ?
ಮಲ್ಲಾಪುರ.
ಹಾಂ, ಹೆಸ್ರು?
ಮಾಡ್ತೀನಿ ಅಂತ ಜೂನಿಯರ್ ಮಾಡ್ತೀನಿ.
ಗುರು ಗುರುರಾಜನ ಜಿನ್ಯರ್ ಮಾರ್ತೆ. ಹಾಂ, ಏನಾಗ್ಯಾವ?
ಇವತ್ತಿಗೆ ನಾಲ್ಕು ದಿನ ಆಯ್ತಣ್ಣ, ಅದು ಏನು ಕಾಯಿಲೆ ಇಲ್ಲ, ಏನಿಲ್ಲ.
ಹಾಂ.
ಐದು ಸಾರಿ ಫೋನ್ ಮಾಡಿದ್ವಿ ಡಾಕ್ಟ್ರಿಗೆ ಈ ಥರ ಆದ್ಮೇಲೆ.
ಹಾಂ. ಹಾಂ.
ಫಸ್ಟ್ ಇದಾಯ್ತು ಒಂದಿನ, ಆದ್ಮೇಲೆ ಒಂದ್ ಬಿಟ್ಟು ಇನ್ನೊಂದ್ ದಿನ, ಹಂಗೆ ಒಂದಿನ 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 ಮೂರ್ ದಿನ ನಾಲ್ಕು ದಿನ ಆಯ್ತು ಇವತ್ತು.
ಹಾಂ. ಹಾಂ.
ಆಗ್ತಾನೆ ಬಂದ್ರು ಅವರು. ಲೋಹಿತ್ ಸಾರಿಗೆ ಫೋನ್ ಮಾಡಿದ್ವಿ,
ಹಾಂ.
ನಮ್ಮ ಕಾಂಪೌಂಡರ್ ಕಳಿಸ್ತೀನಿ, ಬರೋಕ್ಕಾಗಲ್ಲ ಮಾಡ್ತಿ ಅಂತ ಹೇಳಿದ್ರು.
ಹಾಂ. ಹಾಂ.
ಅಲ್ಲ ಸರ್, ಬಂದು ಈ ಈ ಥರ ಹಿಂಗೆ ಆಗೈತಿ, ಹಿಂಗಿಲ್ಲ ಅಂತ ಒಂದ್ ಸ್ವಲ್ಪ ಬರೀ ಕಣ್ಣು ಹಿಡಿದು ನೋಡ್ಕೊಂಡು ಹೋಗ್ರಿ ನೀವು, ಆಮೇಲೆ ಅವ್ರನ್ನೇ ಕಳಿಸ್ರಿ ಅಂತ ಹೇಳಿದ್ವಿ.
ಹಾಂ. ಹಾಂ.
ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡೆ, ಬರ್ಲಿಲ್ಲ ಅವ್ರು.
ಹಾಂ, ಒಂದು ಆಕಳು ಏನು ಏನು ಬೆಲೆ ಬಾಳ್ತಾವಪ್ಪ?
ಕಾಂಪೌಂಡ್ರನು ಬರಲಿಲ್ಲ, ಇವರು ಬರ್ಲಿ. ಫೋನ್ ಮಾಡಿದ್ರು ಅಜಯ್ ಮಾಡಿದ್ರು ಡೈರಿಯಿಂದ, ನಮ್ಮ ಮಾರುತಿ ಅವರು ಮಾಡಿದ್ರು.
ಹಾಂ.
ಅವ್ರ ಫೋನೇ ರಿಸೀವ್ ಮಾಡಲಿಲ್ಲ.
ಒಂದು ಆಕ್ಳು ಏನು ಬೆ ಏನು ಬೆಲೆ ಬಾಳ್ತಾವ ಒಂದು ಆಕಳು?
ಎಪ್ಪತ್ತರಿಂದ ಎಪ್ ಎಂಬತ್ತು ಸಾವಿರ, ಎಪ್ಪತ್ತರಿಂದ ಎಂಬತ್ತು ಸಾವಿರ.
ಎಂಬ ಹಾಂ.
ಮೂರು ಆಕಳನ್ನು ತಗೊಂಡು ತಗೊಂಡು ಇದೇ ಜೀವನ ಅವ್ರಿಗೆ.
ಹಾಂ ಹಾಂ.
ಸಂಘ ಮಾಡ್ಕೊಂಡು ಮೂರು ನಾ ಮೂರು ಆಕಳ ಮಾಡ್ಕೊಂಡು ಇನ್ನೊಂದು ಆಕಳ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ವಿ.
ಹಾಂ.
ಐದು ಲಕ್ಷ ಸಂಘ ಮಾಡ್ಕೊಂಡು ಇದೇ ಜೀವನ ಅವ್ರಿಗೆ.
ಹಾಂ. ಪಂಚಾಯತಿ?
ಚೌಡಾಪುರ.
ತಾಲೂಕು?
ಕೂಡ್ಲಿಗಿ.
ಹಾಂ.
ಐಗುಳು ಮಲ್ಲಾಪುರ.
ಹಾಂ.
ಹಿಂಗಾಗಿ ಇದು ಮಾಡ್ಕೊಂಡು ಅವ್ರು ಲೋಹಿತ್ ಸರ್ ಕಳ್ಸ್ಕೊಡ್ತು ಅಂತ ಅವ್ರ ಕಾಂಪೌಂಡರ್ ಬರಲಿಲ್ಲ, ಲೋಹಿತ್ ಸರ್ನು ಬರಲಿಲ್ಲ.
ಹಾಂ, ಐಗಳು ಮಲ್ಲ.
ಈ ಮೆಡಿಸಿನ್ ಎಲ್ಲ ಅವ್ರು ಕೊಟ್ಟು ಹೋಗಿದ್ದೆಲ್ಲ ಹಾಕಿದ್ವಿ.
ಹಾಂ, ಐಗಳು ಮಲ್ಲಾಪುರ, ಕೂಡ್ಲಿಗಿ ತಾಲೂಕು, ಚೌಡಪ್ಪ ಪಂಚಾಯತಿ.
ಹೌದು.
ಹಾಂ, ಹೇಳಿ ಉಂಟು.
ಹಿಂಗಾಗಿ ಈ ತರ ಆಗಿದೆ.
ಹೇಳಿ ಉಂಟು, ಹೇಳ. ಐಗಳು ಮಲ್ಲಾಪುರ.
ಐಗುಳ್ ಮಲ್ಲಾಪುರ.
ಕೂಡ್ಲಿಗಿ ತಾಲೂಕು.
ಕೂಡ್ಲಿಗಿ ತಾಲೂಕು.
ಚ ಚೌಡಪ್ಪ.
ಚೌಡಾಪುರ ಪಂಚಾಯತಿ, ಐಗುಳ್ ಮಲ್ಲಾಪುರ.
ಹಾಂ.
Audio Jungle.